ಡೇನಿಯಲ್ ಗೋಲೆಮನ್ ಅವರ ಅದ್ಭುತ ಪುಸ್ತಕವಾದ ಎಮೋಷನಲ್ ಇಂಟೆಲಿಜೆನ್ಸ್, IQಗಿಂತ ಏಕೆ ಇದು ಹೆಚ್ಚು ಮುಖ್ಯವಾಗಿದೆ ಎಂಬ ನಮ್ಮ ಸಾರಾಂಶಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ಈ ಪ್ರಭಾವಶಾಲಿ ಕೆಲಸದಿಂದ ಪ್ರಮುಖ ಪರಿಕಲ್ಪನೆಗಳು ಮತ್ತು ಒಳನೋಟಗಳನ್ನು ನಾವು ಅನ್ವೇಷಿಸುತ್ತೇವೆ. IQ ಜೀವನದ ಯಶಸ್ಸಿಗೆ ಕೇವಲ 20% ಕೊಡುಗೆ ನೀಡಿದರೆ, ಭಾವನಾತ್ಮಕ ಬುದ್ಧಿವಂತಿಕೆ ಅಥವಾ EI ದೊಡ್ಡ ಪಾತ್ರ ವಹಿಸುತ್ತದೆ ಎಂದು ಗೋಲ್ಮನ್ ವಾದಿಸುತ್ತಾರೆ. EI ಸ್ವಯಂ ಅರಿವು, ಭಾವನೆಗಳನ್ನು ನಿರ್ವಹಿಸುವುದು, ಸ್ವಯಂ ಪ್ರೇರಣೆ, ಅನುಭೂತಿ ಮತ್ತು ಸಂಬಂಧಗಳನ್ನು ನಿರ್ವಹಿಸುವುದನ್ನು ಒಳಗೊಂಡಿದೆ. ಮಾನವರಿಗೆ ಎರಡು ಮನಸ್ಸುಗಳಿವೆ, ಒಂದು ಯೋಚಿಸುತ್ತದೆ ಮತ್ತು ಇನ್ನೊಂದು ಅನುಭವಿಸುತ್ತದೆ. ನಿಯೋಕಾರ್ಟೆಕ್ಸ್ನಲ್ಲಿ ನೆಲೆಗೊಂಡಿರುವ ತರ್ಕಬದ್ಧ ಮನಸ್ಸು ಮತ್ತು ಅಮಿಗ್ಡಾಲಾದಲ್ಲಿ ಕೇಂದ್ರೀಕೃತವಾಗಿರುವ ಭಾವನಾತ್ಮಕ ಮನಸ್ಸು ಆಗಾಗ್ಗೆ ಒಟ್ಟಿಗೆ ಕೆಲಸ ಮಾಡುತ್ತವೆ, ಆದರೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬಹುದು. ಬಲವಾದ ಭಾವನೆಗಳು ಸ್ಪಷ್ಟ ಚಿಂತನೆಗೆ ಅಡ್ಡಿಯಾಗಬಹುದು. ಭಾವನಾತ್ಮಕ ಬುದ್ಧಿವಂತಿಕೆಯನ್ನು ಸಾಧಿಸಲು ತರ್ಕ ಮತ್ತು ಭಾವನೆಗಳ ನಡುವೆ ಸಮತೋಲನವನ್ನು ಕಂಡುಕೊಳ್ಳುವ ಮಹತ್ವವನ್ನು ಗೋಲ್ಮನ್ ಒತ್ತಿ ಹೇಳುತ್ತಾನೆ. ಭಾವನಾತ್ಮಕ ಬುದ್ಧಿವಂತಿಕೆಯ ಐದು ಪ್ರಮುಖ ಅಂಶಗಳು: ಸ್ವಯಂ ಅರಿವು, ಭಾವನೆಗಳನ್ನು ನಿರ್ವಹಿಸುವುದು, ಸ್ವಯಂ ಪ್ರೇರಣೆ, ಅನುಭೂತಿ ಮತ್ತು ಸಂಬಂಧಗಳನ್ನು ನಿರ್ವಹಿಸುವುದು. ಇವುಗಳಲ್ಲಿ ಪ್ರತಿಯೊಂದನ್ನು ಹೆಚ್ಚು ವಿವರವಾಗಿ ಅನ್ವೇಷಿಸೋಣ. ಸ್ವಯಂ ಅರಿವು ನಿಮ್ಮ ಭಾವನೆಗಳನ್ನು ಮತ್ತು ಅವುಗಳ ಪ್ರಭಾವವನ್ನು ಅರ್ಥಮಾಡಿಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ಭಾವನೆಗಳನ್ನು ನಿರ್ವಹಿಸಲು ಮತ್ತು ಪ್ರಜ್ಞಾಪೂರ್ವಕ ಆಯ್ಕೆಗಳನ್ನು ಮಾಡಲು ಇದು ಅಡಿಪಾಯವಾಗಿದೆ. ಭಾವನೆಗಳನ್ನು ನಿರ್ವಹಿಸುವುದು ಎಂದರೆ ಕೋಪ ಮತ್ತು ದುಃಖವನ್ನು ನಿಯಂತ್ರಿಸುವಂತಹ ಭಾವನೆಗಳನ್ನು ಸೂಕ್ತವಾಗಿ ನಿರ್ವಹಿಸುವುದು. ಇದು ಪೂರ್ಣ ಸಮಯದ ಕೆಲಸವಾಗಿದ್ದು ನಿರಂತರ ಪ್ರಯತ್ನದ ಅಗತ್ಯವಿದೆ. ಸ್ವಯಂ ಪ್ರೇರಣೆಯು ಗುರಿಗಳನ್ನು ಸಾಧಿಸಲು ಭಾವನೆಗಳನ್ನು ಬಳಸುವುದು, ಭರವಸೆ ಮತ್ತು ಆಶಾವಾದವನ್ನು ಕಾಪಾಡಿಕೊಳ್ಳುವುದು ಮತ್ತು ಸವಾಲುಗಳ ಎದುರಿನಲ್ಲಿ ನಿರಂತರವಾಗಿ ಉಳಿಯುವುದನ್ನು ಒಳಗೊಂಡಿರುತ್ತದೆ. ಪರಾನುಭೂತಿ ಎಂದರೆ ಇತರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಹಂಚಿಕೊಳ್ಳುವ ಸಾಮರ್ಥ್ಯ. ಬಲವಾದ ಸಂಬಂಧಗಳು ಮತ್ತು ಪರಿಣಾಮಕಾರಿ ಸಂವಹನವನ್ನು ನಿರ್ಮಿಸಲು ಇದು ನಿರ್ಣಾಯಕವಾಗಿದೆ. ಸಂಬಂಧಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವುದು ಇತರರೊಂದಿಗೆ ಸಂವಹನಗಳನ್ನು ನಿರ್ವಹಿಸುವುದು, ಸಂಘರ್ಷಗಳನ್ನು ಪರಿಹರಿಸುವುದು ಮತ್ತು ಸಕಾರಾತ್ಮಕ ಸಂಪರ್ಕಗಳನ್ನು ಬೆಳೆಸುವುದನ್ನು ಒಳಗೊಂಡಿರುತ್ತದೆ. ನಿರ್ವಹಣೆ, ಮದುವೆ, ಮಕ್ಕಳ ಪಾಲನೆ ಮತ್ತು ವೈದ್ಯಕೀಯ ಸೇರಿದಂತೆ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಭಾವನಾತ್ಮಕ ಬುದ್ಧಿವಂತಿಕೆ ಮಹತ್ವದ್ದಾಗಿದೆ. EI ಅನ್ನು ಬೆಳೆಸುವುದು ಈ ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಡೇನಿಯಲ್ ಗೋಲೆಮನ್ ಅವರ ಎಮೋಷನಲ್ ಇಂಟೆಲಿಜೆನ್ಸ್ನ ನಮ್ಮ ಸಾರಾಂಶವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ಒಳನೋಟಗಳನ್ನು ನೀವು ಮೌಲ್ಯಯುತ ಮತ್ತು ಸ್ಫೂರ್ತಿದಾಯಕವೆಂದು ಕಂಡುಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ನೀವು ಈ ವಿಡಿಯೋವನ್ನು ಆನಂದಿಸಿದರೆ, ಹೆಚ್ಚಿನ ಪುಸ್ತಕ ಸಾರಾಂಶಗಳು ಮತ್ತು ಒಳನೋಟದ ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು Stories Store ಗೆ ಚಂದಾದಾರರಾಗಿ.